ನಾಗರಾಜು ಅಂತ, ನಾವು ಕ್ಯಾರನಗರ ಹೆಬ್ಬಾಳ್ ಕೊಪ್ಪಳಿಂದ ಬಂದಿದ್ದೀವಿ.
ಬಾಣಸವಾಡಿಯಿಂದ ಈ ಕೂಡಲೇ ಆಡಿಟೋರಿಯಂ ಒಳಗಡೆ ಬನ್ನಿ, ನಿಮಗೋಸ್ಕರ ಕಾಯ್ತಾ ಇದ್ದಾರೆ ರಾಮರೆಡ್ಡಿ ಹಾಗೂ ರೇಣುಕಾ.
ಇಲ್ಲಿ GKVKಗೆ ನಾವು ಸತತವಾಗಿ ಆಲ ಒಂದು 5 ವರ್ಷದಿಂದ ಬಂದಿದ್ದೀವಿ. 5 ವರ್ಷದಿಂದ ನಮಗೆ ಇಲ್ಲಿ ಏನು ಸಲಕರಣೆ ಉಪಕರಣಗಳು ಏನು ಸಿಗುತ್ತೆ ಅದೆಲ್ಲ ನೋಡಿಕೊಂಡು ನಾವು ಕೃಷಿ ಇಲಾಖೆಗೆ ಒಳ್ಳೆ ಇದು ಸಿಗುತ್ತೆ ಅಂದ್ಬಿಟ್ಟು ಮಾತಾಡೋದಕ್ಕೆ ಅಂತ ಬಂದಿದ್ದೇವೆ. ಇಲ್ಲಿ ನೋಡಿಕೊಂಡು ಅದು ನಮ್ಮ ಕ್ಯಾರನಗರ ತಾಲೂಕು ಕೃಷಿ ವಿದ್ಯಾಲಯದಲ್ಲಿ ಎಲ್ಲ ಸಿಗುತ್ತೆ ಅಂದ್ಬಿಟ್ಟು ನೋಡಿಕೊಂಡು ಬರೋದಕ್ಕೆ ಮಾಡಿದ್ದೀವಿ ನಾವು.
ತನ್ಮಯ್ ಹಾಗೂ ಋಷಿಕೇಶ್ ಎಲ್ಲೇ ಇದ್ರು ಆಡಿಟೋರಿಯಂ ಒಳಗಡೆ ಬನ್ನಿ,
ಏನೆಲ್ಲ ಇದೆ ಇಲ್ಲಿ ಕೃಷಿ ಮೇಳದಲ್ಲಿ?
ಕೃಷಿ ಮೇಳದಲ್ಲಿ ಎಲ್ಲ ಪ್ರತಿಯೊಂದು ರೈತರಿಗೆ ಏನೇನು ಸೌಲಭ್ಯಗಳಿದೆ ಅದೆಲ್ಲ ಸಿಗುತ್ತಾ ಇದೆ ಸರ್ ಇಲ್ಲಿ.
ನಿಮಗೋಸ್ಕರ ಕಾಯ್ತಾ ಇದ್ದಾರೆ. ತನ್ಮಯ್ ಹಾಗೂ ಋಷಿಕೇಶ್.
5 ವರ್ಷದಿಂದ ಬರ್ತಾ ಇದ್ರಿ, ಈ ಬಾರಿ ಏನು ವಿಶೇಷತೆ ಇದ್ರಲ್ಲಿ?
ಹಾಂ ಸರ್, ಇದರಲ್ಲಿ ನಮಗೆ ಈ ಸರಿ ವಿಶೇಷತೆ ಏನಂದರೆ ದೇಶಿ ತರಕಾರಿಗಳ ಬಗ್ಗೆ ನಮಗೆ ಭಾಳ ಇಂಟ್ರೆಸ್ಟ್ ಆಯಿತು ನೋಡಿ, ಅದಕ್ಕೆ ಭಾಳ ಇಂಟ್ರೆಸ್ಟ್ ಆಗಿದೆ ನಮಗೆ.
ಅಲ್ಲ, ಈಗ ರೈತರು ಎಲ್ಲರೂ ಆರ್ಗ್ಯಾನಿಕ್ ಇದ್ರಕ್ಕೆ ಮಾಡ್ತಾ ಇದ್ದಾರೆ,
ಇಲ್ಲ ಸರ್, ನಮ್ಮ ಕಡೆ ಆರ್ಗಾನಿಕ್ ಕಡಿಮೆ ಮಾಡಿದ್ದಾರೆ, ಇನ್ನು ಮೆಣಸಿನ್ಕಾಯಿ ಟೊಮೊಟೊ ಜಾಸ್ತಿ ಬೆಳೀತಾ ಇದ್ದಾರೆ, ಜಾಸ್ತಿ ಬೆಳಿತೀವಿ ನಾವು.
ಚೇತನ್, ಮಂಜು ಹಾಗೂ ಗೋವರ್ಧನ್ ರುಳ್ಳೆ ಊರಿಂದ ಚೇತನ್, ಮಂಜು ಹಾಗೂ ಗೋವರ್ಧನ್
ಅದು
ಜಮೀನಿಗೆ ಗೊಬ್ಬರ ಹಾಕ್ತಿರೋ ಸಾವಯವ ಗೊಬ್ಬರ
ಎಲ್ಲೇ ಇದ್ರು ಸಭಾಂಗಣದ ಒಳಗಡೆ ಬರಬೇಕು, ನಿಮಗೋಸ್ಕರ ಕಾಯ್ತಾ ಇದ್ದಾರೆ.
ಸಾವಯವ ಗೊಬ್ಬರ ಮತ್ತು ಜಮೀನಿಗೆ ಕೊಟ್ಟಿಗೆ ಗೊಬ್ಬರನೂ ಹಾಕ್ತೀವಿ ಸರ್ ನಾವು. ಹಾಂ, ಫರ್ಟಿಲೈಸರ್ ಕಡಿಮೆ ಹಾಕ್ತೀವಿ ನಾವು.
ಫರ್ಟಿಲೈಸರ್ ಇದು ಕೆಮಿಕಲ್ ಕಡಿಮೆ ಹಾಕ್ತೀರಿ.
ಹಾಂ, ಇನ್ನು ಸಾವಯವ ಗೊಬ್ಬರ ಅಂತ ಮಾಡ್ತೀವಿ ನಾವೇ ಸರ್.
ಏನೆಲ್ಲ ಲಾಭ ಇದೆ ಸಾವಯವ ಗೊಬ್ಬರ?
ಅದರಲ್ಲಿ ನಮಗೆ ಕಡಿಮೆ ಖರ್ಚು, ಜಾಸ್ತಿ ಆದಾಯ ಇರ್ತದೆ, ಅದಕ್ಕೆ ಅದು ಮಾಡ್ತಾ ಇರ್ತೀವಿ ಸರ್.
ಮಮತಾ ಮತ್ತು ಗಗನ್ ಅವರು ಸಭಾಂಗಣದ ಒಳಗಡೆ ಬನ್ನಿ, ನಿಮಗೋಸ್ಕರ ತರುಣ್ ಅವರು ಕಾಯ್ತಾ ಇದ್ದಾರೆ.
ಅದು
ಮಮತಾ ಮತ್ತು ಗಗನ್.
ಬಟ್ ಅದರಿಂದ ಲಾಭ ಇಲ್ಲ ಅಂತಾರಲ್ಲ ಸರ್, ಅದರಿಂದ ಕಷ್ಟ ಅಂತಾರಲ್ಲ.
ಇದೆ ಇದೆ ಸರ್, ಲಾಭ ಇದೆ ಸರ್. ಅದಕ್ಕೆ ನಾವೆಲ್ಲ ಅಡಿಕೆಗೆಲ್ಲ ಉಪಯೋಗಿಸ್ತಾ ಇದ್ದೀವಿ. ಅದು ಒಂದು 10 ಕುಂಟೆಗೆ ನಮ್ಗೆ ಒಂದು 20 ಕ್ವಿಂಟಾಲು 15 ಕ್ವಿಂಟಾಲ್ ಅಡಿಕೆ ಬೀಳ್ತಾ ಇದೆ ಸರ್.
ಸಂತೋಷ್ ಕುಮಾರ್ ಅವರು KM Kurubarahalli ಎಲ್ಲೇ ಇದ್ರು ಈ
ಅದು
ಅಂದ್ರೆ ಸಾವಯವ ಕೃಷಿಯಿಂದ ಲಾಭ ಇದೆ
ಕೂಡಲೇ ಸಭಾಂಗಣದ ಒಳಗಡೆ ಬರಬೇಕು, ನಿಮಗೋಸ್ಕರ ಕಾಯ್ತಾ ಇದ್ದಾರೆ ಇಲ್ಲಿ.
ಇದೆ ಸರ್, ಇದೆ.
ಬಟ್ ಗೊಬ್ಬರ ಹಾಕಿದ್ರೆ ಜಮೀನಿನ ಸತ್ವ ಕಳ್ಕೊಳ್ಳುತ್ತೆ, ಫಲವತ್ತತೆ ಕಳ್ಕೊಳ್ಳುತ್ತೆ.
ಇಲ್ಲ ಸರ್, ಎಲ್ಲಿ ಯಾರೂ ಇಲ್ಲ ಸರ್. ಗೊಬ್ಬರ ಹಾಕಿ ಕೆಮಿಕಲ್ ಕಡಿಮೆ ಹಾಕ್ತೀವಿ ಸರ್ ನಾವು ಅದನ್ನು.
ಫರ್ಟಿಲೈಸರ್ ಕೆಮಿಕಲ್ ಗೊಬ್ಬರ ಹಾಕಿದ ನಂತರ
ಹಾಂ sir, thank you sir.
ಹಾವುಗಾಡ್ ಕಡೆ ಬರಬೇಕು, ನಿಮಗೋಸ್ಕರ ಇಲ್ಲಿ ನಿಮ್ಮ ಸಿಬ್ಬಂದಿ ವರ್ಗ ಕಾಯ್ತಾ ಇದ್ದಾರೆ.
KR Nagara taluk Hebbal ಗ್ರಾಮ ನಮ್ಮದು.
ಹಾವುಗಾಡದ ಶಿವಣ್ಣ ಅವರು ಈ ಕೂಡಲೇ ಬರಬೇಕು.
5 ವರ್ಷದಿಂದ ಕೃಷಿ ಮೇಳಕ್ಕೆ ಬರ್ತಾನೆ ಇದ್ದೀವಿ. ಏನಾದರೂ ಒಂದು ಬದಲಾವಣೆ ಕಂಡ್ಕೊಂಡು ಹೋಗ್ತಾ ಇರ್ತೀವಿ.
ಏನೇನು ಈ ಬಾರಿ ಏನು
ಈ ಬಾರಿ ಕೃಷಿ ಯಂತ್ರೋಪಕರಣಗಳ ಬಗ್ಗೆಲಿ ನಮಗೆ ಹೊಸ್ದಾಗಿ ಟಿಲ್ಲರ್, ಇದು ಪ್ರೆಸ್ ಕಟರ್ದು ಟಿಲ್ಲರ್ ಫಿಟ್ ಮಾಡೋ ಮಿಷನ್ ಇದು ಮಾಡಿ ಅಳವಡ್ಸೋರೆ. ಅದು ನೋಡಿ ಭಾಳ ಖುಷಿ ಆಯ್ತು ನಮ್ಗೆ.
ಎಷ್ಟು ಜಮೀನಿದೆ ನಿಮ್ಮದು?
ನಮಗೆ 2 ಎಕರೆ ಇದೆ.
ಏನೇನು ಬೆಳಿತೀರಿ ಅದರಲ್ಲಿ?
ನಾವು ಮೆಣಸಿಗೆ, ಟೊಮೊಟೊ.
ಯಾವ ಗೊಬ್ಬರ ಬಳಸ್ತೀರಿ ಅದಕ್ಕೆ?
ನಾವೆಲ್ಲ ಮುಂಚೆ ಕೆಮಿಕಲ್ ಗೊಬ್ಬರ ಬಳಸ್ತಿದ್ದೋ. ಈಗ ಕೃಷಿ ಇಲಾಖೆ ವತಿಯಿಂದ ಎರೆಹುಳ ಗೊಬ್ಬರ ಅಂತ ಬಿಟ್ಟವ್ರೆ.
ಕೊಡ್ತಾವ್ರ?
ಹಾಂ, ಎರೆಹುಳ ಗೊಬ್ಬರ ಕೊಡ್ತಾರೆ. ಆಯ್ತು.
ಯಾರ್ಯಾರು ಬೆಳಿತಾರ ಅವ್ರಿಗೆ ಕೊಡ್ತಾ ಇದ್ರೆ ಪ್ರತಿಯೊಬ್ಬರಿಗೆ ಕೊಡ್ತಾ ಇದ್ದಾರೆ?
ಇಲ್ಲ, ಪ್ರತಿಯೊಬ್ಬರು ತಗೋಬೋದು. ಅವರ ಬದಲಾವಣೆ ಅದು. ಆದರೆ ಸ್ವಲ್ಪ ಚೇತರಿಕೆ ಕಾಣ್ತದೆ, ಪೂರ್ಣ ಪ್ರಮಾಣದಲ್ಲಿ ಚೇತರಿಕೆ ಕಾಣಲ್ಲ. ಆದ್ದರಿಂದ ನಾವು ವರ್ಷ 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 ಹಂತ ಹಂತವಾಗಿ ಹೋಗ್ತೀವಿ.
ಈ ಬಾರಿ ಏನೇನಿದೆ ವಿಶೇಷತೆ ಇದರಲ್ಲಿ ಕೃಷಿ ಮೇಳದಲ್ಲಿ?
ಕೃಷಿ ಮೇಳದಲ್ಲಿ ಅದನ್ನೇ ಹೇಳಿದ್ನಲ್ಲ ಸರ್, ಅದು ಪ್ರೆಸ್ ಕಟರ್ದು ಇದು ಯಂತ್ರದ ಬಗ್ಗೆನೇ ಮೇನ್ ಆಗಿರೋದು.
ಅಷ್ಟೇ,
ನಮಗೆ ಅದೊಂದೇ ಬದಲಾವಣೆ ಕಂಡಿದ್ದು.
ಬೇರೆ ಏನು ಬದಲಾವಣೆ ಕಾಣ್ತಾ ಇಲ್ಲ.
ಬೇರೆ ಇನ್ನೂ ನೋಡ್ತಾನೆ ಇದ್ದೀವಿ, ಇನ್ನೂ ನೋಡೋಕ್ಕಾಗಿಲ್ಲ ಅರ್ಧ.
ಇನ್ನು ನೋಡೋದಿದೆ, ನಾವು ಬಂದಿರೋದು ಈಗ ನಾವು, ಯಾಕೆಂತಂದ್ರೆ ನಾವು ಈಗ ಬಂದಿರೋದು, ಇನ್ನು ನೋಡಬೇಕು, ಟೈಮ್ ಇಲ್ಲ ನಮಗೆ ಅಲ್ಲಿಂದ ನಾವು ಅದಕ್ಕೆ.
ಇನ್ನೂ ನೋಡೋದಿದೆ. ಒಟ್ಟಿನಲ್ಲಿ ಈಗ ಆ ಕಡೆಯಿಂದ ಬಂದಾಗ ಅದೊಂದು ಮೇನಾಗೆ 5 ವರ್ಷದಿಂದ. ಸರಿ, thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.